ಆತ್ಮೀಯರೇ, Education is the power ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ಈ ವಿಡಿಯೋದಲ್ಲಿ ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣಾ ಚಳುವಳಿಗಳು ಮುಂದುವರೆದ ಭಾಗ 2 ಅನ್ನು ಅಭ್ಯಾಸ ಮಾಡೋಣ. ಜೊತೆ ಜೊತೆಯಲ್ಲಿ ಪರೀಕ್ಷಾ ದೃಷ್ಟಿಯಿಂದ ಯಾವ ರೀತಿ ಪ್ರಶ್ನೆಗಳನ್ನು ಕೇಳಬಹುದು ಮತ್ತು ಯಾವ ರೀತಿ ಉತ್ತರವನ್ನು ವಿದ್ಯಾರ್ಥಿ ಬರೆಯಬೇಕಾಗುತ್ತದೆ ಅಂತಕ್ಕಂಥ ನಿಟ್ಟಿನಲ್ಲಿ ಚರ್ಚೆಯನ್ನು ಮಾಡೋಣ. ಹಾಗಾದರೆ ತಡ ಯಾಕೆ, ಶುರು ಮಾಡೋಣ. Let's start the video. ಹಿಂದಿನ ವಿಡಿಯೋದಲ್ಲಿ ಒಂದು ಸ್ಮಾಲ್ ಕರೆಕ್ಷನ್ ಇದೆ. ಇಂಟರ್ನ್ಯಾಷನಲ್ ಯೂತ್ ಡೇ ಅಂತ ಹೇಳಿಬಿಟ್ಟಿದ್ದೀನಿ. ಇಂಟರ್ನ್ಯಾಷನಲ್ ಯೂತ್ ಡೇ ಅಲ್ಲ, ನ್ಯಾಷನಲ್ ಯೂತ್ ಡೇ, ರಾಷ್ಟ್ರೀಯ ಯುವ ದಿನ, ಜನವರಿ 12 ಸ್ವಾಮಿ ವಿವೇಕಾನಂದ ಅವರ ಜನ್ಮದಿನಾಚರಣೆಯನ್ನು ರಾಷ್ಟ್ರೀಯ ಯುವ ದಿನ ಅಂಥೇಳಿ ಆಚರಣೆ ಮಾಡ್ತೀವಿ. ಹಾಗಾದರೆ ಇವತ್ತು ಶುರು ಮಾಡುವಂಥ ಈ ವಿಡಿಯೋದಲ್ಲಿ ಪ್ರಮುಖ ಕಲಿಕಾಂಶಗಳು ಯಾವುವು ಅಂತ ನೋಡೋದಾದರೆ, ನಾವು ಹಿಂದಿನ ವಿಡಿಯೋದಲ್ಲಿ ಬ್ರಹ್ಮ ಸಮಾಜ, ಆರ್ಯ ಸಮಾಜ, ಸತ್ಯಶೋಧಕ ಸಮಾಜ, ರಾಮಕೃಷ್ಣ ಮಿಷನ್, ಯುವ ಬಂಗಾಳಿ ಚಳುವಳಿ, ಪ್ರಾರ್ಥನಾ ಸಮಾಜ ಮತ್ತು ಅಲಿಗರ್ ಚಳುವಳಿಯ ಬಗ್ಗೆ ತಿಳಿದುಕೊಂಡಿದ್ದೇವೆ. ಇವತ್ತಿನ ಈ ವಿಡಿಯೋದಲ್ಲಿ ನಾರಾಯಣಗುರು ಧರ್ಮ ಪರಿಪಾಲನಾ ಯೋಗಂ, ಥಿಯೋಸಾಫಿಕಲ್ ಸೊಸೈಟಿ ಮತ್ತು ಪೆರಿಯಾರ ಈ ಮೂರು ಒಂದು ಸುಧಾರಣಾ ಚಳುವಳಿಗಳ ಬಗ್ಗೆ ಅಭ್ಯಾಸ ಮಾಡೋಣ. ಜೊತೆ ಜೊತೆಯಲ್ಲಿ ನಾನು ಹೇಳಿದಂತೆಯೇ ಪರೀಕ್ಷಾ ದೃಷ್ಟಿಯಿಂದ ಯಾವ ರೀತಿ ಪ್ರಶ್ನೆಗಳನ್ನು ಓದ್ಕೋಬೇಕು ಮತ್ತು ಯಾವ ರೀತಿಯಾಗಿ ಬರಿಬೇಕು, ಯಾವ ಪಾಯಿಂಟ್ಸ್ಗಳನ್ನು ಹಾಕಬೇಕು ಅಂತಕ್ಕಂಥದ್ದನ್ನು ಸಹ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಬನ್ನಿ ಹಾಗಾದರೆ ನೋಡಿ, ಚಿತ್ರದಲ್ಲಿ ಇರ್ತಕ್ಕಂಥವ್ರು ಯಾರು? ಅನಿ ಬೆಸೆಂಟ್ ಅವರು. ಅನಿ ಬೆಸೆಂಟ್ ಅವರು ಐರ್ಲೆಂಡ್ ದೇಶದ ಮಹಿಳೆ. ಇವರು ಥಿಯೋಸಾಫಿಕಲ್ ಸೊಸೈಟಿಯನ್ನು ನಮ್ಮ ಭಾರತದಲ್ಲಿ ಏನಂತಂದರೆ ಪ್ರಾರಂಭ ಮಾಡ್ತಾರೆ. ಇದರ ಮೂಲ ಸ್ಥಾಪಕರು ಯಾರು ಅಂತಂದರೆ, ಥಿಯೋಸಾಫಿಕಲ್ ಸೊಸೈಟಿಯ ಮೂಲ ಸ್ಥಾಪಕರು ಮ್ಯಾಡಮ್ ಬ್ಲಾವಟ್ಸ್ಕಿ ಮತ್ತು ಕರ್ನಲ್ HS Olcott ಅಂತಕ್ಕಂಥವ್ರು. ಈ ಸಮಾಜ ಯಾವುದೇ ಭೇದ ಭಾವ ಇಲ್ಲದೆ ವಿಶ್ವ ಭ್ರಾತೃತ್ವವನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು, ವೈಚಾರಿಕತೆಯ ತುಲನಾತ್ಮಕ ಅಧ್ಯಯನ ನಡೆಸುವಂಥದ್ದು, ಪ್ರಕೃತಿ ನಿಯಮ ಮತ್ತು ಮಾನವನ ಸೂಕ್ತ ಶಕ್ತಿಗಳನ್ನು ಪತ್ತೆ ಹಚ್ಚುವಂತಹ ಮುಖ್ಯ ಉದ್ದೇಶಗಳಿಂದ ಸ್ಥಾಪನೆ ಆಯಿತು ಅಂತಕ್ಕಂಥದ್ದು. ಈ ಒಂದು ಸೊಸೈಟಿಯ ಅಥವಾ ಸಮಾಜದ ಒಂದು ತತ್ವಗಳನ್ನು ನಮ್ಮ ಒಂದು ದೇಶಕ್ಕೆ ಭಾರತದಲ್ಲಿ ಪ್ರಾರಂಭ ಮಾಡಿ ಅದಕ್ಕೆ ನವ ಚೈತನ್ಯ ತಂದವರು ಯಾರು ಅಂದರೆ ತಮಗೆಲ್ಲರಿಗೂ ಗೊತ್ತಿದೆ ಯಾರವರು, ಆ್ಯನಿ ಬೆಸೆಂಟ್ ಅವರು. ಉಪನ್ಯಾಸಗಳ ಮೂಲಕ ಭಾರತೀಯ ಸಂಸ್ಕೃತಿಯ ಬಗ್ಗೆ ಅಭಿಮಾನವನ್ನು ಬಿತ್ತಿದರು ಅಂತಕ್ಕಂಥದ್ದು, ಸಮಾಜದಲ್ಲಿ ಸಮಾನತೆ, ಸಹೋದರತೆಯನ್ನು ವೃದ್ಧಿಸುವಂಥದ್ದು, ಸಾಮರಸ್ಯವನ್ನು ಸಾಧಿಸುವಂಥದ್ದು, ಇದು ಈ ನಿಟ್ಟಿನಲ್ಲಿ ಈ ಸಮಾಜ ಪ್ರಯತ್ನವನ್ನು ಮಾಡಿತು.
ಅನಿಬೆಸೆಂಟ್ ಅವರು ಸ್ವಾತಂತ್ರ್ಯ ಚಳುವಳಿಯನ್ನು ವ್ಯಾಪಕವಾಗಿ ಬೆಂಬಲಿಸ್ತಾರೆ. ಕೇವಲ ಈ ಒಂದು ಸುಧಾರಣಾ ಚಳುವಳಿ ಏನಂದರೆ ಸಮಾಜದ ಮೇಲೆ ಮತ್ತು ಸ್ವಾತಂತ್ರ್ಯ ಹೋರಾಟಕ್ಕಾಗಿ ಕೂಡ ಏನಂತಂದರೆ ಅವರ ವ್ಯಕ್ತಿತ್ವ ಅತ್ಯಂತ ಒಂದು ಮಹತ್ವದ್ದು ಅಂತ ಹೇಳ್ಬೋದು. ಇವರು ನ್ಯೂ ಇಂಡಿಯಾ ಅಂತಕ್ಕಂಥ ಒಂದು ಪತ್ರಿಕೆಯನ್ನು ಪ್ರಾರಂಭ ಮಾಡ್ತಾರೆ. 1916ರಲ್ಲಿ ಹೋಮ್ ರೂಲ್ ಚಳುವಳಿಯನ್ನು ಪ್ರಾರಂಭ ಮಾಡ್ತಾರೆ. 1917ರಲ್ಲಿ ಕಾಂಗ್ರೆಸ್ ಅಧಿವೇಶನದಲ್ಲಿ ಅಧ್ಯಕ್ಷೆಯಾಗ್ತಾರೆ. ಇವರು ಭಾರತೀಯ ತಾತ್ವಿಕತೆಗೆ, ಸ್ವಾತಂತ್ರ್ಯ ಚಳುವಳಿಗೆ ತಮ್ಮದೇ ಆದಂಥ ಒಂದು ಅಪಾರ ಕೊಡುಗೆಯನ್ನು ನೀಡಿದ್ದಾರೆ ಅಂತ ಹೇಳ್ಬೋದು. ಈಗ ಸ್ವಲ್ಪ ಹೋಮ್ ರೂಲ್ ಚಳುವಳಿ ಬಗ್ಗೆ ತಿಳಿದುಕೊಳ್ಳೋಣ. ಬ್ರಿಟನ್ನಿನ ಹಿಡಿತದಲ್ಲಿದ್ದಂಥ ಒಂದು ಐರ್ಲೆಂಡ್ ದೇಶ, ಅಲ್ಲಿ ಐರ್ಲೆಂಡಿನ ಜನ ಏನು ಮಾಡ್ತಾರೆ, ತಮ್ಮ ಆಡಳಿತವನ್ನು ತಾವೇ ನಡೆಸ್ಕೊಂಡು ಹೋಗಬೇಕು, ತಮ್ಮ ಹಕ್ಕನ್ನು ತಾವೇ ಚಲಾಯಿಸಬೇಕು ಅನ್ನೋ ನಿಟ್ಟಿನಲ್ಲಿ ಹೋಮ್ ರೂಲ್ ಚಳುವಳಿಯನ್ನು ನಡೆಸ್ತಾರೆ. ಅದರಿಂದ ಪ್ರಭಾವಿತರಾದಂಥ ಅನಿಬಿಸೆಂಟ್ ಅವರು ಭಾರತದಲ್ಲಿ ಹೋಮ್ ರೂಲ್ ಚಳುವಳಿಯನ್ನು ಯಾಕೆ ಪ್ರಾರಂಭ ಮಾಡಬಾರ್ದು ಅಂತ ತಿಳ್ಕೊಂಡು ಇಲ್ಲಿ ಭಾರತದಲ್ಲಿ ಹೋಮ್ ರೂಲ್ ಚಳುವಳಿಯನ್ನು ಜಾರಿಗೆ ತರ್ತಾರೆ. ಈ ಹೋಮ್ ರೂಲ್ ಚಳುವಳಿಯನ್ನು ಪ್ರಾರಂಭ ಮಾಡಿ ಈ ಹೋಮ್ ರೂಲ್ ಚಳುವಳಿಗಳು ಭಾರತದಲ್ಲಿ 1916ರಲ್ಲಿ 2 ಹೋಮ್ ರೂಲ್ ಲೀಗ್ಗಳು ಅಸ್ತಿತ್ವಕ್ಕೆ ಬರ್ತವೆ. ಒಂದು ತಿಲಕರ ನೇತೃತ್ವದಲ್ಲಿ ಬರ್ತದೆ, ಮತ್ತೊಂದು ಅನಿಬಿಸೆಂಟ್ ಅವರ ನೇತೃತ್ವದಲ್ಲಿ ಬರ್ತದೆ. ತಿಲಕರ ನೇತೃತ್ವದಲ್ಲಿ ಇದು ಪೂನಾವನ್ನು ಕೇಂದ್ರವನ್ನಾಗಿಸಿಕೊಂಡು ಅದು ಮಹಾರಾಷ್ಟ್ರ, ಉತ್ತರ ಕರ್ನಾಟಕ ಮತ್ತು ಕೇಂದ್ರೀಯ ಪ್ರಾಂತ್ಯಗಳು ಬೇರೆ ಬೇರೆ ಪ್ರದೇಶದಲ್ಲಿ ತನ್ನ ಶಾಖೆಗಳನ್ನು ಹೊಂದಿರ್ತದೆ. ಅನಿಬಿಸೆಂಟ್ ಅವರ ನೇತೃತ್ವದಲ್ಲಿ ಮದ್ರಾಸನ್ನು ಕೇಂದ್ರವನ್ನಾಗಿಸಿಕೊಂಡು ಕೆಲಸ ಮಾಡ್ತದೆ. ತಿಲಕರು ಮರಾಠ ಮತ್ತು ಕೇಸರಿ ಪತ್ರಿಕೆಗಳನ್ನು ನಡೆಸಿದರೆ ಅನಿಬಿಸೆಂಟ್ ಅವರು ನ್ಯೂ ಇಂಡಿಯಾ ಮತ್ತು ಕಾಮನ್ವೀಲ್ ಅಂತಕ್ಕಂಥ ಪತ್ರಿಕೆಗಳನ್ನು ನಡೆಸೋ ಮೂಲಕ ಈ ಒಂದು ಕೆಲಸವನ್ನು ಮಾಡ್ತಾರೆ ಅಂತಕ್ಕಂಥದ್ದು. ನೋಡಿ, ಮತ್ತೊಂದು ಚಿತ್ರದಲ್ಲಿ ಯಾರಿದ್ದಾರೆ? ಶ್ರೀ ನಾರಾಯಣ ಗುರು. ಶ್ರೀ ನಾರಾಯಣ ಗುರು ಅವರು 1903ರಲ್ಲಿ ಧರ್ಮ ಪರಿಪಾಲನಾ ಯೋಗಮನ್ನು ಪ್ರಾರಂಭ ಮಾಡ್ತಾರೆ. ಇವರು ಕೇರಳದ ಚಂಬಳಾಂತಿ ಅಥವಾ ಚಂಬಳಂಡಿ ಅಂತಕ್ಕಂಥಲ್ಲಿ ಹುಟ್ಟುತ್ತಾರೆ. ಈ ಸಂಘಟನೆ ಯಾಕೆ ಹುಟ್ಕೊಂತು, ಇದ್ರ ಉದ್ದೇಶ ಏನಿತ್ತು ಅಂತಂದರೆ ಹಿಂದುಳಿದ ಮತ್ತು ಶೋಷಣೆಗೆ ಒಳಗಾದಂತಹ ಸಮುದಾಯಗಳನ್ನು ಸಬಲೀಕರಣ ಮಾಡುವಂತಹದ್ದು. ನಾರಾಯಣಗುರು ಅವರು 1854ರಿಂದ 1928ರವರೆಗೆ ಜೀವಿಸ್ತಾರೆ. ಇವರು ಏನಂತಂದರೆ ಇವರ ನಂತರ ಅವರ ಒಡನಾಡಿಗಳಾಗಿರ್ತಕ್ಕಂಥ ಡಾಕ್ಟರ್ ಪಲ್ಪು ಮತ್ತು ಕುಮಾರನ್ ಅಂಥವರು ಈ ಚಳುವಳಿಯನ್ನು ಮುನ್ನಡೆಸ್ಕೊಂಡು ಹೋಗ್ತಾರೆ.
ನೋಡಿ, ಯಾಕೆ ಈ ಸಮಾಜ ಹುಟ್ಕೊಂತು ಅಂತಂದರೆ, ಕೇರಳದ ಸಮಾಜದಲ್ಲೂ ಕೂಡ ಜಾತಿ ಅಂತರ ಸಮಸ್ಯೆಗಳು ಭಾಳಷ್ಟು ವ್ಯಾಪಕವಾಗಿದ್ವು. ಅಲ್ಲೂ ಕೂಡ ಅನೇಕ ಹಿಂದುಳಿದ ದಲಿತ ಸಮುದಾಯಗಳಿಗೆ ಸಾಮಾಜಿಕ ನಿರ್ಬಂಧಗಳನ್ನು ಹೇರಲಾಗಿತ್ತು. ಆ ಕಾಲಘಟ್ಟದಲ್ಲಿ ಈ ಸಮುದಾಯಕ್ಕೆ ಎಲ್ಲರೂ ಬಳಸುವಂತಹ ಒಂದು ಸಾರ್ವತ್ರಿಕ ಕೆರೆ, ಬಾವಿ, ಅವುಗಳಲ್ಲಿ ನೀರನ್ನು ಬಳಸಲಿಕ್ಕೆ ಅವಕಾಶ ಇರಲಿಲ್ಲ. ರಸ್ತೆಗಳ ಮೂಲಕ ಫ್ರೀಯಾಗಿ ಓಡಾಡುವಂಗಿರಲಿಲ್ಲ. ಚಪ್ಪಲಿಗಳನ್ನು ನೋಡ್ರಿ, ಎಂಥ ಪಾಪ, ಚಪ್ಪಲಿಗಳನ್ನು ಹಾಕುವಂತ ಇರಲಿಲ್ಲ. ದೇವಸ್ಥಾನಕ್ಕೆ ಪ್ರವೇಶ ಇರಲಿಲ್ಲ. ಮಹಿಳೆಯರ ಉಡುಪುಗಳ ಮೇಲೂ ಕೂಡ ನಿರ್ಬಂಧಗಳನ್ನು ಹೇರಲಾಗಿತ್ತು. ಇಷ್ಟೇ ಅಲ್ಲದೆ ಶಾಲೆಗಳಿಗೂ ಕೂಡ ಇವರಿಗೆ ಪ್ರವೇಶ ಇರಲಿಲ್ಲ. ಇಂತಹ ಕನಿಷ್ಠ ಪ್ರಮಾಣದ ಮಾನವ ಹಕ್ಕುಗಳನ್ನೂ ಸಹ ಪಡೀಲಿಕ್ಕೆ ಸಾಧ್ಯವಾಗದೇ ಇರತಕ್ಕಂಥ ಈ ಸಮುದಾಯಗಳು ಉಸಿರುಗಟ್ಟಿ ಬದುಕಬೇಕಾದಂಥ ಒಂದು ಪರಿಸ್ಥಿತಿ ಆಗಿನ ಕಾಲದಲ್ಲಿ ನಿರ್ಮಾಣ ಆಗಿತ್ತು. ಅದಕ್ಕೆ ಏನಂತಂದರೆ, ಇಂತಹ ಒಂದು ಪರಿಸ್ಥಿತಿಯಿಂದ ಹೊರಗೆ ಬರಬೇಕಾದ್ರೆ ಮನುಷ್ಯ ಘನತೆಯಿಂದ ಬದುಕುವಂತಹ ಸಮಾಜದ ಒಂದು ನಿರ್ಮಾಣ ಮಾಡಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ಶ್ರೀ ನಾರಾಯಣ ಗುರು ಅವರು ಈ ಯೋಗ ಪರಿಪಾಲನಾ ಅಂತಕ್ಕಂಥ ಒಂದು ಯೋಗ ಪರಿಪಾಲನಾ ಯೋಗಂ, ಧರ್ಮ ಪರಿಪಾಲನಾ ಯೋಗಂ ಅಂತಕ್ಕಂಥ ಒಂದು ಸಂಘಟನೆಯನ್ನು ಪ್ರಾರಂಭ ಮಾಡ್ತಾರೆ. ನಾರಾಯಣ ಗುರು ಅವರು ಅವರ ಒಂದು ಪ್ರಮುಖ ಆಶಯ ಏನಿತ್ತು ಅಂದರೆ, ಮಾನವ ಕುಲಕ್ಕೆ ಒಂದೇ ಜಾತಿ, ಒಂದೇ ಧರ್ಮ, ಒಬ್ಬನೇ ದೇವರು. ನಿಜ ಏನಂತಂದರೆ ಒಂದು ಪದ್ಯ ಇದೆ, ಏನಂದರೆ ಇರುವುದು ಒಂದು ಗಂಡು ಮತ್ತೊಂದು ಹೆಣ್ಣು ಜಾತಿ, ಇವೆರಡು ಬಿಟ್ಟರೆ ಇಲ್ಲ ಮತ್ತೊಂದು ಅನ್ಯ ಜಾತಿ ಅಂತ. ಅಂದರೆ ಇಲ್ಲಿ ನಾವು ಮಾಡ್ಕೊಂಡಿರ್ತಕ್ಕಂಥದ್ದು, ಇಲ್ಲಿ ಜಾತಿ ಒಂದೇ, ಮಾನವ ಕುಲ ಒಂದೇ, ಒಂದೇ ಧರ್ಮ, ಆ ಧರ್ಮ ಈ ಧರ್ಮ ಯಾವ ಧರ್ಮ ರೀ, ಎಲ್ಲ ಧರ್ಮ ಕೂಡ ಒಂದೇ. ದಯೆ ಇಲ್ಲ, ದಯೆ ಇರಬೇಕು ಪ್ರತಿಯೊಂದು ಧರ್ಮದಲ್ಲೂ. ಏನಂದರೆ ಹೇಳುವಂಥದ್ದು ಒಂದೇ, ಮಾನವ ಕುಲ ಉಳಿಬೇಕು. ಯಾವುದೇ ಧರ್ಮ ತಗೋರಿ ನೀವು, ಹಿಂದೂ, ಮುಸ್ಲಿಂ, ಬೌದ್ಧ, ಕ್ರೈಸ್ತ, ಜಗತ್ತಿನ ಬೇಕಾದ ಧರ್ಮ ತಗೊಂಡ್ರೂ ಕೂಡ ಇರುವ ಸಾರ ಒಂದೇ, ಒಂದೇ ಒಂದು, ಅದು ಮಾನವ ಕುಲ ಉಳಿಬೇಕು. ದಯವಿಲ್ಲದ ಧರ್ಮ ಅದು ಔದಯ್ಯ, ಬಸವಣ್ಣವರು ಹೇಳಿದರು. ಅದು ಭಾಳ ಸತ್ಯವಾದಂಥ ಮಾತು. ಎಲ್ಲ ಧರ್ಮ ಕೂಡ ಅಷ್ಟೇ. ನಮ್ಮ ಧರ್ಮಕ್ಕೆ ಅಂಟ್ಕೊಂಡು ನಾವು ನಮ್ಮ ಧರ್ಮ ಹೆಚ್ಚಂತೀವಿ, ಅವ್ರ ಧರ್ಮಕ್ಕೆ ಅಂಟ್ಕೊಂಡು ಅವ್ರು ಅವ್ರ ಧರ್ಮ ಹೆಚ್ಚಂತಾರೆ. ಈ ಎಲ್ಲಗಳ ಮಧ್ಯೆ ಏನಂದರೆ ವೈಷಮ್ಯ ಬೆಳೆದು ಸಮಾಜ ವಿಘಟನೆ ಆಗ್ತಾಯಿದೆ, ಸಮಾಜ ಏನು ನಾಶ ಆಗ್ತಾಯಿದೆ, ವಿಭಜನೆ ಆಗ್ತಾಯಿದೆ. ಇದು ಹೋಗಬೇಕು. ಈ ರೀತಿ ಇದನ್ನು ಸಾಧಿಸಲಿಕ್ಕೆ ಶಿಕ್ಷಣನೇ ಮಾರ್ಗ. ಇದನ್ನು ಸಾಧನೆ ಮಾಡಬೇಕಾದ್ರೆ ಶಿಕ್ಷಣವೇ ಇದಕ್ಕೆ ಸಾಧನ ಅಂತಕ್ಕಂಥದ್ದನ್ನು ಮನಗಂಡು ಅವರು ಕೆಳ ಸಮುದಾಯಗಳಿಗೆ ಪ್ರವೇಶ ನಿರಾಕರಿಸುತ್ತಿದ್ದಂಥ ದೇವಾಲಯಗಳಿಗೆ ಪರ್ಯಾಯ ದೇವಾಲಯಗಳನ್ನು ಕೂಡ ಕಟ್ಟಿಸ್ತಾರೆ. ಯಾರು? ನಾರಾಯಣ ಗುರು ಅವರು, ಶ್ರೀ ನಾರಾಯಣ ಗುರು ಅವರು. ಶ್ರೀ ನಾರಾಯಣ ಗುರು ಅವರು ಮತ್ತು ಅವರ ಅನುಯಾಯಿಗಳು 1924ರಲ್ಲಿ ವೈಕಂ ಸತ್ಯಾಗ್ರಹ ಅಂತಕ್ಕಂಥ ಶಿವ ದೇವಾಲಯದ ಪ್ರವೇಶ ಚಳವಳಿಯನ್ನು ನಡೆಸ್ತಾರೆ. ಇದರಲ್ಲಿ ಗಾಂಧೀಜಿಯವರು ಮತ್ತು ಹಾಗೂ ಆತ್ಮಗೌರವ ಚಳವಳಿಯ ರೂವಾರಿಗಳಾಗಿರ್ತಕ್ಕಂಥ ಪೆರಿಯಾರರು ಕೂಡ ಭಾಗವಹಿಸ್ತಾರೆ. ಗುರುವಾಯೂರು ದೇವಾಲಯ ಪ್ರವೇಶ ಚಳವಳಿ ಮತ್ತೊಂದು ಆ ಕಾಲದ ಮಹತ್ವದ ಒಂದು ಘಟನೆಯಾಗಿದೆ. ಇಷ್ಟು ಏನಂತಂದರೆ ಶ್ರೀ ನಾರಾಯಣ ಗುರು ಅವರ ಬಗ್ಗೆ, ಅವರು ಒಂದು ಸ್ಥಾಪನೆ ಮಾಡಿದಂಥ ಶ್ರೀ ಧರ್ಮಪಾಲನ ಯೋಗಂ ಅಂತಕ್ಕಂಥ ಒಂದು ಸಂಘಟನೆ ಬಗ್ಗೆ. ನೆಕ್ಸ್ಟ್ ನೋಡೋದಾದರೆ ಚಿತ್ರದಲ್ಲಿ ನೋಡ್ತೀವಿ ಪೆರಿಯಾರರು ಇವರ ಬಗ್ಗೆ ನೋಡೋಣ. 20ನೇ ಶತಮಾನದ ಆರಂಭದಲ್ಲಿ ಬ್ರಾಹ್ಮಣೇತರ ಚಳುವಳಿ ಹೊಸ ಬಗೆಯ ಚಳುವಳಿಗೆ ದಕ್ಷಿಣ ಭಾರತದಲ್ಲಿ ಹೊಸ ಬಗೆಯ ಚಳುವಳಿ ಪ್ರಾರಂಭ ಆಗ್ತದೆ. ಬಹುಸಂಖ್ಯಾತರಾಗಿರ್ತಕ್ಕಂಥ ಬ್ರಾಹ್ಮಣೇತರ ವರ್ಗ ಸರ್ಕಾರಿ ರಂಗದಲ್ಲಿ ಇದ್ದಂಥ ಅವಕಾಶಗಳಿಗೆ ತಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ತಮಗೆ ಪ್ರಾತಿನಿಧ್ಯ ಸಿಗ್ತಾ ಇರಲ್ಲ. ಹಾಗಾಗಿ ತಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ಇಲ್ಲಿ ಪ್ರಾತಿನಿಧ್ಯ ಸಿಗಬೇಕು ಅಂತೇಳಿ ಹೋರಾಟವನ್ನು ಪ್ರಾರಂಭ ಮಾಡ್ತಾರೆ. ಇಲ್ಲಿ ಕರ್ನಾಟಕವೂ ಸೇರಿದಂತೆ ವಿವಿಧ ರಾಜ್ಯದಲ್ಲಿ ಹಲವಾರು ಕಡೆ ಈ ಚಳುವಳಿ ಪ್ರಾರಂಭ ಆಗ್ತದೆ. ಬ್ರಾಹ್ಮಣೇತರ ಚಳುವಳಿಗಳು ತಮ್ಮ ಮೇಲೆ ಹೇರಲಾಗಿರ್ತಕ್ಕಂಥ ಸಾಮಾಜಿಕ ನಿರ್ಬಂಧಗಳನ್ನು ವಿರೋಧ ಮಾಡಲಿಕ್ಕೆ ಶುರು ಮಾಡ್ತಾರೆ. ಇದಕ್ಕೆ ಕಾರಣ ಏನಪ್ಪ, ಯಾಕೆ ವಿರೋಧ ಮಾಡಿದರು ಅಂತಂದರೆ, ಇದಕ್ಕೆ ಪ್ರಚೋದನಕಾರಿಯಾಗಿ ನಮಗೆ ತಿಳುವಳಿಕೆ ಬಂದದ್ದು ಯಾರಿಂದ ಅಂದರೆ ಇಂಗ್ಲೀಷ್ ವಿದ್ಯಾಭ್ಯಾಸದ ಒಂದು ವಿಸ್ತರಣೆಯಿಂದ. ನೋಡ್ರಿ, ನಾವು ಬ್ರಿಟಿಷ್ ಶಿಕ್ಷಣ ನೀತಿಯಿಂದ ಆದಂಥ ಪರಿಣಾಮಗಳೇನು ಅಂತಕ್ಕಂಥ ಒಂದು ಪ್ರಶ್ನೆಯಲ್ಲಿ ಉತ್ತರ ನೋಡ್ತೀವಿ ನಾವು. ಏನಂತಂದರೆ ಅಲ್ಲಿ ಜನರಲ್ಲಿ ಪ್ರಜಾಪ್ರಭುತ್ವ, ಜಾತ್ಯತೀತತೆ, ಹೊಸ ದೃಷ್ಟಿಕೋನ, ಹೊಸ ನಾವೀನ್ಯತೆ, ಹೊಸದ ಆಲೋಚನಾ ಕ್ರಮದಲ್ಲಿ ನಾವೀನ್ಯತೆ, ವಿಮರ್ಶಾತ್ಮಕ ಬೆಳವಣಿಗೆ, ಇಂಥ ಎಲ್ಲ ಪ್ರಮುಖ ಅಂಶಗಳು ನಮಗೆ ಸಿಕ್ಕಿದ್ದು ಯಾವುದರಿಂದ ಅಂತಂದರೆ ಒಂದು ಇಂಗ್ಲೀಷ್ ಶಿಕ್ಷಣದಿಂದ ಅಂತ. ನೋಡ್ರಿ, ಯಾವುದೇ ಒಂದು ಕೆಲಸ ಮಾಡಿದರೂ ಪಾಸಿಟಿವ್ ಮತ್ತು ನೆಗೆಟಿವ್ ಅಂಶಗಳು, ಒಂದು ಪಾಸಿಟಿವ್ ಸಿಕ್ಕರೆ ಒಂದು ನೆಗೆಟಿವ್ ಸಿಗ್ತದೆ ಅಂತ ಹೇಳ್ತಾರೆ. ಹಾಗಾಗಿ ಇಲ್ಲಿ ನಮಗೆ ಬ್ರಿಟಿಷರು ಬಂದರು ಅಂತ ಅಂದರೆ ಇಲ್ಲೊಂದು ನಮ್ಗೆ ಪಾಸಿಟಿವಿಟಿ ಸಿಕ್ಕಿದೆ ಅಲ್ವಾ? ಇರಲಿ, ಅದು ಸೈಡಿಗಿರಲಿ. ಮತ್ತೊಂದು ಏನಂತಂದರೆ ಇಲ್ಲಿ ಈ ಒಂದು ಪೆರಿಯಾರರು ತಮಿಳುನಾಡಿನ ಈರೋಡಿನಲ್ಲಿ ಶ್ರೀಮಂತ ಕುಟುಂಬವೊಂದರಲ್ಲಿ ಜನಿಸ್ತಾರೆ. ಇವರು ಕಾಂಗ್ರೆಸ್ಸು ವರ್ಣಾಶ್ರಮ ಪದ್ಧತಿಯ ಪರವಾಗಿ ಇದೆ ಅಂತ ತಿಳ್ಕೊಂಡು ಅದಕ್ಕೆ ಪರ್ಯಾಯವಾಗಿ ದ್ರಾವಿಡ ಚಳುವಳಿ ಅಂತಕ್ಕಂಥ ಒಂದು ಚಳುವಳಿಯನ್ನು ಪ್ರಾರಂಭ ಮಾಡ್ತಾರೆ. ತಮಿಳು ಭಾಷೆಯನ್ನು ದ್ರಾವಿಡ ಭಾಷೆ ಅಂತ ಕರೀತಾರೆ. ಜಾತಿ ಮತ್ತು ಲಿಂಗ ತಾರತಮ್ಯಗಳನ್ನು ವಿರೋಧ ಮಾಡ್ತಾರೆ. ಸಮಾನತೆಯ ಆಶೆಯನ್ನು ಎತ್ತಿ ಹಿಡಿತಾರೆ. 1924ರಲ್ಲಿ ಕೇರಳದ ವೈಕಂ ಅಂತಕ್ಕಂಥ ಒಂದು ಚಳುವಳಿಯನ್ನು ಅಸ್ಪೃಶ್ಯರಿಗೆ ದೇವಾಲಯ ಪ್ರವೇಶದ ಹಕ್ಕಿನ ವಿರುದ್ಧ ಹೋರಾಟವನ್ನು ಪ್ರಾರಂಭ ಮಾಡ್ತಾರೆ. ಅಲ್ಲಿ ಹಕ್ಕಿಗೋಸ್ಕರ ಅವರ ಒಂದು ಅಸ್ಪೃಶ್ಯರಿಗೆ ಆ ದೇವಾಲಯದಲ್ಲಿ ಪ್ರವೇಶ ಸಿಗಬೇಕು ಅಂಥೇಳಿ ಹೋರಾಟವನ್ನು ಮಾಡ್ತಾರೆ. 1939ರಲ್ಲಿ ಜಸ್ಟಿಸ್ ಪಕ್ಷದ ಅಧ್ಯಕ್ಷರಾಗ್ತಾರೆ. ದ್ರಾವಿಡ ಕಳಗಂ ಅಂತಕ್ಕಂಥ ಸಂಘಟನೆಯನ್ನು ಹುಟ್ಟು ಹಾಕ್ತಾರೆ. ರಿವೋಲ್ಟ್ ಅಂತಕ್ಕಂಥ ಪತ್ರಿಕೆಯನ್ನು ಹುಟ್ಟು ಹಾಕ್ತಾರೆ. ಇಂದಿಗೂ ಕೂಡ ತಮಿಳುನಾಡಿನ ರಾಜಕೀಯ ಕ್ಷೇತ್ರದಲ್ಲಿ ಪೆರಿಯಾರರು ಸೈದ್ಧಾಂತಿಕವಾಗಿ ಅವರ ಒಂದು ಸಂಕೇತವಾಗಿ ಉಳಿದುಕೊಂಡಿದ್ದಾರೆ. ಇದಕ್ಕೆ ಉದಾಹರಣೆಯಾಗಿ ನೋಡೋದಾದರೆ ಅಲ್ಲಿನ ರಾಜಕೀಯ ಪಕ್ಷಗಳು ನೋಡ್ರಿ, ದ್ರಾವಿಡ ಅಂತಕ್ಕಂಥ ಒಂದು ಹೆಸರನ್ನು ತಮ್ಮ ಪಕ್ಷದಲ್ಲಿ ಉಳಿಸ್ಕೊಂಡಿದ್ದಾವೆ. ಇದೇ ಇದಕ್ಕೆ ದೊಡ್ಡ ಸಾಕ್ಷಿ ಅಂತ ಹೇಳ್ಬೋದು. C Ayodhyadas Pandit, TM Nair ಮುಂತಾದವರು ಆರಂಭ ಮಾಡಿ ಸೈದ್ಧಾಂತಿಕವಾಗಿ ರೂಪಿಸಿದಂಥ ಬ್ರಾಹ್ಮಣೇತರ ಚಳುವಳಿಯನ್ನು ಪೆರಿಯಾರರು ಸಾಂಸ್ಕೃತಿಕವಾಗಿ ಚಳುವಳಿಯನ್ನಾಗಿ ಪರಿವರ್ತನೆ ಮಾಡ್ತಾರೆ. ಈ ರೀತಿ ಪೆರಿಯಾರರು ಅಂತಂದರೆ ಹಿರಿಯರು ಅಂತಕ್ಕಂಥ ಒಂದು ಗೌರವದ ಸಂಕೇತವಾಗಿ ಜನರು ಇವರನ್ನು ಗೌರವದಿಂದ ಕಾಣ್ತಾರೆ. ಇವರ ಒಂದು ಸರ್ವಧರ್ಮ ಸಹಿಷ್ಣುತೆಯಿಂದ ಸಮಾಜ ರೂಪುಗೊಳ್ಳಬೇಕು ಅಂತಕ್ಕಂಥ ಒಂದು ಗುರಿ ಬದುಕಿನ ಧ್ಯೇಯವಾಗಿತ್ತು ಅಂತಕ್ಕಂಥದ್ದು. ಆತ್ಮೀಯ ವಿದ್ಯಾರ್ಥಿಗಳೇ, ಇಲ್ಲಿವರೆಗೂ ಏನಂತಂದರೆ ತಾವು ಎಲ್ಲ ಸಮಾಜಗಳ ಬಗ್ಗೆ ಅಧ್ಯಯನ ಮಾಡಿರಿ. ಎಲ್ಲ ಸಮಾಜಗಳು ಏನೇನು ಒಂದು ದೃಷ್ಟಿಕೋನ ಇಟ್ಕೊಂಡು ಆ ಸಮಾಜವನ್ನು ಪ್ರಾರಂಭ ಮಾಡಿದರು, ಸಮಾಜವನ್ನು ಪ್ರಾರಂಭಿಸಿದವರು ಯಾರು, ಸ್ಥಾಪನೆ ಮಾಡಿದವರು ಯಾರು, ಅದರ ಉದ್ದೇಶ ಏನು, ಆ ಪ್ರತಿ ಸಮಾಜದ ಒಂದು ನಿರ್ದಿಷ್ಟವಾದಂಥ ಸ್ಪೆಸಿಫಿಕ್ ಆದಂಥ ಒಂದು 3 ಅಥವಾ 4 ಅಂಶಗಳನ್ನು ಎತ್ತಿ ಇಟ್ಕೊಂಡ್ಬಿಟ್ರೆ ಉಳಿದ ಎಲ್ಲ ಅಂಶಗಳು ಕೂಡ ಎಲ್ಲ ಸಮಾಜದಲ್ಲೂ ಸೇಮ್ ಪಾಯಿಂಟ್ಗಳು ಬರ್ತವೆ. ಉದಾಹರಣೆಗೆ ಹೇಳ್ಬೇಕಂತಂದರೆ ಸಾಮಾಜಿಕ ಸಮಾನತೆ ಆಗಿರ್ಬೋದು, ಏನಂದರೆ ಮೂಢನಂಬಿಕೆಗಳನ್ನು ವಿರೋಧ ಮಾಡಿರ್ತಕ್ಕಂಥದ್ದಾಗಿರ್ಬೋದು, ಸತಿ ಸಂಗಮನ ಪದ್ಧತಿಯನ್ನು ವಿರೋಧ ಮಾಡಿರ್ತಕ್ಕಂಥದ್ದಾಗಿರ್ಬೋದು, ಮತ್ತು ಏನಂದರೆ ಬಾಲ್ಯ ವಿವಾಹವನ್ನು ವಿರೋಧ ಮಾಡಿರ್ತಕ್ಕಂಥದ್ದಾಗಿರ್ಬೋದು, ಸ್ತ್ರೀ ಶಿಕ್ಷಣಕ್ಕೆ ಒತ್ತು ಕೊಟ್ಟಿರ್ತಕ್ಕಂಥದ್ದಾಗಿರ್ಬೋದು, ಬಹುಪತ್ನಿತ್ವಕ್ಕೆ ವಿರೋಧ ಮಾಡಿರ್ತಕ್ಕಂಥದ್ದಾಗಿರ್ಬೋದು, ಮತ್ತು ಮೂರ್ತಿ ಪೂಜೆಯನ್ನು ಖಂಡನೆ ಮಾಡಿದಂಥದ್ದಾಗಿರ್ಬೋದು, ಮತ್ತು ಒಬ್ಬನೇ ದೇವರು ಅಂಥೇಳಿ ಏಕದೇವ ದೇವರನ್ನು ಪ್ರತಿಪಾದನೆ ಮಾಡಿದಂಥದ್ದಾಗಿರ್ಬೋದು. ಈ ರೀತಿ ಮಿಡ್ಲ್ ಸ್ಟಂಪ್ ಪಾಯಿಂಟ್ಗಳಂತ ಏನು ಹೇಳ್ತೀವಿ, ಆ ಎಲ್ಲ ಸಮಾಜಕ್ಕೂ ಕೂಡ ಕೆಲವು ಒಂದು ಪಾಯಿಂಟ್ಗಳನ್ನು ನೀವು ಎತ್ತಿಟ್ಕೊಂಡ್ಬಿಟ್ಟಿದ್ದೆ ಆದರೆ, ಮನಸ್ಸಿನಲ್ಲಿ ಅದನ್ನು ಕಾಮನ್ನಾಗಿ ತಿಳ್ಕೊಂಡ್ಬಿಟ್ರೆ ಆ ಎಲ್ಲ ಉತ್ತರಗಳಿಗೂ ಬರ್ತದೆ. ಒಂದು ವೇಳೆ ಒಂದು ಎಲ್ಲ 5 ಬೆರಳು ಸಮ ಇರೋದಿಲ್ಲ, ಕೆಲವು ಮಂದ ಕಲಿಕೆಯವರಾಗಿದ್ದರೆ ಅಂತಂದರೆ ಅಲ್ಲೂ ಕೂಡ ಏನಂತಂದರೆ ಈ ಪಾಯಿಂಟ್ಗಳನ್ನು ನೆನಪಿಟ್ಕೊಂಡ್ರೆ ಏನಂದರೆ ಅಲ್ಲಿ 3 ಅಂಕ ಇದ್ದರೆ ಅಟ್ಲೀಸ್ಟ್ ಆ ವಿದ್ಯಾರ್ಥಿ 2 ಅಂಕನೋ 1 ಅಂಕ ಆದರೂ ಕೂಡ ಪಡೀಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಈ ಕೆಲವೊಂದು ಬಾಲ್ಯ ವಿವಾಹ, ಬಹುಪತ್ನಿತ್ವ, ಇಂಥ ಅಂಶ ಪರ್ದಾ ಪದ್ಧತಿ, ಇಂಥವುಗಳನ್ನು ವಿರೋಧ ಮಾಡಿದರು. ಇವು ಸಮಾಜಕ್ಕೆ ಏನೇನು ಒಳ್ಳೆಯವ ಅವುಗಳನ್ನು ಪ್ರೋತ್ಸಾಹ ಮಾಡಿದರು. ಇಂಥವುಗಳನ್ನು ನೆನಪಿನಲ್ಲಿಟ್ಕೊಂಡು ನೀವು ಓದ್ಕೊಂಡು ಯಾವುದೇ ಒಂದು ಸಮಾಜದ ಒಂದು ನಿರ್ದಿಷ್ಟ ಅಂಶಗಳು, ಒಂದೊಂದು ನಿರ್ದಿಷ್ಟ ಅಂಶಗಳು, 3-4 ಅಂಶಗಳು. ನಿನ್ನೆ ವಿಡಿಯೋದಲ್ಲಿ ನಾನು ಹೇಳಿದ್ದೀನಿ. ಬಹು ಏನಂತಂದರೆ ಬ್ರಹ್ಮ ಸಮಾಜ ಅದೊಂದು ಏನಪ್ಪ ಅಂದರೆ ಸಂವಾದ ಕೌಮುದಿ, ಭಾರತೀಯ ನವೋದಯದ ಜನಕ, ಈ ರೀತಿ ಕೆಲವೊಂದು ಪಾಯಿಂಟ್ಗಳನ್ನು ಹಿಡ್ಕೊಂಡ್ರೆ ಆರ್ಯ ಸಮಾಜ, ಶುದ್ಧಿ ಚಳುವಳಿ, ವೇದಗಳಿಗೆ ಹಿಂತಿರುಗಿ, ಸತ್ಯಾರ್ಥ ಪ್ರಕಾಶ ಅಂತಕ್ಕಂಥ ಕೃತಿ, ಈ ರೀತಿ ಆಯಾ ಸಮಾಜದ 3-4 ಅಂಶಗಳನ್ನು ಇಟ್ಕೊಂಡು ಉಳಿದ ಅಂಶಗಳನ್ನು, ಕಾಮನ್ ಅಂಶಗಳನ್ನು ನೀವು ಹಾಕಿ ಉತ್ತರವನ್ನು ಬರೆದ್ರೆ ಉತ್ತರ ಸರಿಯಾಗಿರ್ತದೆ. 3 ಅಂಕಗಳಿಗೆ ಪ್ರಶ್ನೆ ಕೇಳಿದರೆ ನೀವು 6 ಒಂದು ಪಾಯಿಂಟ್ಗಳನ್ನು ಬರಿಬೇಕಾಗ್ತದೆ. 2 ಅಂಕಕ್ಕೆ ಕೇಳಿದರೆ 4 ಒಂದು ಪಾಯಿಂಟ್ಗಳಲ್ಲಿ ಉತ್ತರ ಬರಿಬೇಕಾಗ್ತದೆ. ಈ ರೀತಿ ವಿದ್ಯಾರ್ಥಿ ಎಷ್ಟು ಅಂಕಗಳಿಗೆ ಕೇಳಿದಾನೆ ಅಂತಕ್ಕಂಥದ್ದನ್ನು ಮನಸ್ಸಿನಲ್ಲಿಟ್ಟು ಅದನ್ನು ನೋಡ್ಕೊಂಬಿಟ್ಟು ಉತ್ತರವನ್ನು ಬರಿಬೇಕಾಗ್ತದೆ. ಗಡಿಬಿಡಿ ಮಾಡದೆ ಆರಾಮಾಗಿ ವಿಚಾರ ಮಾಡಿದಾಗ ಎಲ್ಲ ಪಾಯಿಂಟ್ಗಳು ಕೂಡ ನೆನಪಿನಲ್ಲಿ ಬರ್ತವೆ. ಹಾಗಾಗಿ ವಿದ್ಯಾರ್ಥಿಗಳು ಸಮಾಧಾನದಿಂದ, ಸಮಚಿತ್ತದಿಂದ ಏನಂತಂದರೆ ಈ ಒಂದು ಪಾಠವನ್ನು ಕೇಳ್ಕೊಂಬಿಟ್ಟು ಉತ್ತರವನ್ನು ಬರೆಯುವಂತಾಗಲಿ ಅಂತಕ್ಕಂಥದ್ದು ನನ್ನ ಆಶಯವಾಗಿದೆ. ಆತ್ಮೀಯರೇ, ಆತ್ಮೀಯ ವಿದ್ಯಾರ್ಥಿಗಳೇ, ತಾವುಗಳೆಲ್ಲ ಇದುವರೆಗೂ ಈ ಭಾಗ 1 ಮತ್ತು ಭಾಗ 2ನ್ನು ಅಭ್ಯಾಸ ಮಾಡಿದ್ದೀರಿ. ಪ್ರೋತ್ಸಾಹದಾಯಕವಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you. ಎಲ್ಲರಿಗೂ ಒಳ್ಳೆಯದಾಗಲಿ.